ಹೊನ್ನಾವರದಲ್ಲಿ ನಡೆದ ಗೋ ಹತ್ಯೆಗೆ ಭಟ್ಕಳ ತಂಝೀಮ್ ಖಂಡನೆ, ಕಾರವಾರದಲ್ಲಿ ಸುದ್ದಿಗೋಷ್ಠಿ. ಹೊನ್ನಾವರದ ಸಾಲ್ಕೋಡ್ನಲ್ಲಿ ಗರ್ಭಧರಿಸಿದ್ದ ಗೋವನ್ನು ಸಾಯಿಸಿ ಮಾಂಸ ಹೊತ್ತೊಯ್ದ ಪ್ರಕರಣಕ್ಕೆ ಈಗ ಭಟ್ಕಳ ತಂಝೀಮ್ ಸದಸ್ಯರು ಖಂಡನೆಯನ್ನು ವ್ಯಕ್ತಪಡಿಸಿದ್ದಾರೆ. ಇಂದು ಗುರುವಾರ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಕಾರವಾರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಭಟ್ಕಳ ತಂಝೀಮ್ ಅಧ್ಯಕ್ಷ ಇನಾಯತುಲ್ಲಾ ಶಾಬಂದ್ರಿ ಅವರು, ಭಟ್ಕಳದ ಮುಸ್ಲಿಮರು ಗೋಮಾಂಸ ಸೇವಿಸುತ್ತಾರೆ, ಆದರೆ ಕದ್ದ ಮಾಂಸ ಭಕ್ಷಣೆ ಮಾಡುವುದು ನಮ್ಮ ಧರ್ಮದಲ್ಲಿ ಹರಾಮ್ ಆಗಿದೆ. ಆದ್ದರಿಂದ ಈ ಪ್ರಕರಣವನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ ಎಂದರು. ಇನ್ನು ಜಿಲ್ಲೆಯಲ್ಲಿ ಗೋಕಳ್ಳತನ ಪ್ರಕರಣ ಹೆಚ್ಚಾಗಿದ್ದು, ಈ ಗೋಕಳ್ಳರನ್ನು ಬಂಧಿಸುವಲ್ಲಿ ಪೊಲೀಸರಿಗೆ ನಾವು ಸದಾ ಸಹಕಾರವನ್ನು ನೀಡುತ್ತೇವೆ. ಮಾಧ್ಯಮದಲ್ಲಿ ಆರೋಪಿಗಳ ಹೆಸರಿನ ಜೊತೆಗೆ ಭಟ್ಕಳ ಹೆಸರನ್ನು ಉಲ್ಲೇಖ ಮಾಡಲಾಗುತ್ತಿದೆ. ಇದರಿಂದ ಭಟ್ಕಳ ತಾಲೂಕಿನ ಹೆಸರಿಗೆ ಕಳಂಕ ಅಂಟುವ ಸಾಧ್ಯತೆ ಇದೆ ಎಂದರು. ಇನ್ನು ತಂಜೀಮ್ ಸಂಸ್ಥೆಯ ಸದಸ್ಯರಾದ ಇಮ್ರಾನ್ ಲಂಕಾ ಅವರು ಮಾತನಾಡಿ, ಗೋಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಸಮುದಾಯದ ಹೆಸರನ್ನು ಮಾತ್ರ ಮುನ್ನೆಲೆಗೆ ತರಲಾಗುತ್ತಿದೆ. ಆದರೆ ಕಳೆದ ಎರಡು ವರ್ಷಗಳ ಪೊಲೀಸ್ ದಾಖಲೆಯ ಪ್ರಕಾರ ಗೋಕಳ್ಳತನ ಪ್ರಕರಣದ ಆರೋಪಿಗಳ ಪಟ್ಟಿಯಲ್ಲಿ ಎಲ್ಲ ಧರ್ಮದವರು ಇದ್ದಾರೆ ಎಂದರು. ಇನ್ನು ಇತ್ತೀಚಿನ ದಿನಗಳಲ್ಲಿ ಗೋಕಳ್ಳತನ ಪ್ರಕರಣ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಭಟ್ಕಳದ ಯಾವ ಮುಸ್ಲಿಮರು ನಿರ್ದಿಷ್ಟ ಅವಧಿಯವರೆಗೆ ಗೋಮಾಂಸ ಸೇವಿಸದಂತೆ ಆದೇಶವನ್ನು ಹೊರಡಿಸಲಾಗಿದೆ ಎಂದರು.
ಹೀಗೆ ಮಾತುಕತೆ ಪ್ರೆಸ್ ಮೀಟ್ ಆಯಿತು. ಈಗ ನೀವು ಕ್ವಶನ್ ಮಾಡಿದ್ದು ಗೋಮಾಂಸ ಬಗ್ಗೆ ನಾವು ಬ್ಯಾನ್ ಮಾಡಿದ್ವಿ. ಯಾಕೆ ಬ್ಯಾನ್ ಮಾಡಿದ್ವಿ ಅಂತ ಕೇಳ್ತಾರೆ. ಬ್ಯಾನ್ ಮಾಡಿದ್ರೆ ಕಳ್ಳತನ ಬನ್ನಿ ಅಂತ ಬ್ಯಾನ್ ಮಾಡಿದ್ವಿ ನಾವು. ಕಳ್ಳತನ ಮಾಡೋದು ಮಾಂಸ ನಮಗೆ ಒಟ್ಟಿಗೆ ಹೋಗೋದು ಬೇಡ. ನಾವು ಬೀಫ್ ಮಾಂಸ ತಗೊಳ್ತೀವಿ, ಅದನ್ನು ತಗೊಳ್ಳಿಲ್ಲ ಅಂತ ಹೇಳಿದ್ರು. ಆದರೆ ಕಳ್ಳತನದ ಮಾಂಸ ಯಾವಾಗ ನಮ್ಮ ಒಟ್ಟಿಗೆ ನಮ್ಮ ಸಮಾಜಕ್ಕೆ ಅಥವಾ ಯಾರಿಗೆ ಹೋಗೋದು ಬೇಡ. ಕಳ್ಳತನಕ್ಕೆ ನಾವು ದೊಡ್ಡ ವಿರೋಧ ಮಾಡ್ತೀವಿ. ಅದಕ್ಕೆ ನಾವು ಪೊಲೀಸ್ಗೆ ಯಾರಿಗೆ ಏನೇ ಸಪೋರ್ಟ್ ಮಾಡಲಿಕ್ಕೆ ಎಲ್ಲ ಸಮಾಜದಲ್ಲಿ ಬಿ ಜೆ ಪಿ ಅಂತ ಯಾರು ಬರಲಿ ನಾವು ಸಪೋರ್ಟ್ ಮಾಡಿ ರೆಡಿ ಇದ್ವಿ. ಆದರೆ ನಮ್ಮ ಶರೀಯತ್ನಲ್ಲಿ ನಮ್ಮ ಮುಸ್ಲಿಂ ಸಮಾಜದಲ್ಲಿ ನಮ್ಮ ಕಳ್ಳತನಕ್ಕೆ ಭಾರಿ ನಾವು ಆರಾಮುಂಟದು. ಅದಕ್ಕೆ ನಾವು ವಿರೋಧ ಮಾಡಲಿಕ್ಕೆ ಒಂದು ತಿಂಗಳ ಒಂದು ವರ್ಷಕ್ಕೆ ನಾವು ಬ್ಯಾನ್ ಮಾಡಲಿಕ್ಕೆ ರೆಡಿ ಇದ್ವಿ. ಕಳ್ಳತನ ಮಾಡಲಿಕ್ಕೆ ನಾವು ಬೀಳಲಿಕ್ಕೆ ರೆಡಿ ಇಲ್ಲ. ಇದೆಷ್ಟು ಮಾತು. ಬಟ್ ಸರಿಯಾಗಿ ಹೋಗಲಿ. ಈಗ ಸ್ವಲ್ಪ ವಾತಾವರಣ ಒಳ್ಳೆ ಆಗಿದೆ, ಮತ್ತೆ ಸ್ವಲ್ಪ ಕಳ್ಳರು ಸ್ವಲ್ಪ ಹಿಡಿದ ನಂತರ ಮುಕಮ್ಮಲ್ ಕಂಪ್ಲೀಟ್ ಕ್ಲೀನ್ ಆಗ್ತದೆ.
ಭಟ್ಕಳದ ಹೆಸರಿಗೆ ಸಮಸ್ಯೆ ಕಪ್ಪು ಚುಕ್ಕೆ ಆಗುತ್ತೆ.
ಅಲ್ಲ, ಕಪ್ಪು ಚುಕ್ಕಾಗಿದೆ ಅಂತ ಕೆಲವರು ಹೆಸರು ಆರೋಪಿ ಎಲ್ಲ ಬರೇ ಬರೇ ಭಟ್ಕಲ್ ಭಟ್ಕಲ್ ಅಂತ ಬರ್ತಾ ಉಂಟು. ಅದೆಲ್ಲ ಹಿಡಿದು ಬೇಡ ಅಂತ. ಯಾವುದೇ ಹೆಸರು ಇದ್ದರೆ ಯಾರು ಆರೋಪಿ ಭಟ್ಕಲ್ ಇರ್ಬೋದು ಅಥವಾ ಹೊನ್ನಾವರ ಇರ್ಬೋದು, ಹೊಲ್ಕಿ ಇರ್ಬೋದು, ಎಲ್ಲಿ ಇರ್ಬೋದು, ಆದರೆ ಅವ್ರ ಸರ್ನೇಮ್ ಇರ್ತದಲ್ಲ, ಅದನ್ನು ಸರ್ನೇಮ್ನಲ್ಲಿ ಬಂದರೆ ಒಳ್ಳೆಯಲ್ಲ. ಅದು ಯಾವುದೇ ಹೆಸರಿಂದ ಭಟ್ಕಲ್ ಅಂದರೆ ರಿಯಾಜ್ ಭಟ್ಕಲ್ ಅಥವಾ ಭಟ್ಕಲ್ ಮೊದಲೆಲ್ಲ ಆಯಿತು ಅದು. ಈಗ ಭಟ್ಕಲ್ ಸುಧಾರಾಗಿ ಸ್ವಲ್ಪ ವಾತಾವರಣ ಆಗಿ ಒಳ್ಳೆ ಈ ಸ್ಟ್ಯಾಂಡ್ನಲ್ಲಿ ಬಂದಿದ್ದೀವಿ, ಒಳ್ಳೆ ಗೌರ್ಮೆಂಟ್ ಉಂಟು, ನಾವೆಲ್ಲ ನಡ್ಕಿಸು ಹೋಗುವ ಅಂತ ಅಷ್ಟೇ ಹಿಡಿದು. ಬಟ್ ಗೋ ಮಾಂಸ ಬಗ್ಗೆ ಇನ್ನೊಂದು ಸಲ ಹೇಳ್ತೀನಿ, ನಾವು ಯಾರು ಕಳ್ಳತನ ಗೋ ಮಾಡ್ತೀವಿ ಅದಕ್ಕೆ ನಾವು ವಿರೋಧ ಮಾಡ್ತೀವಿ, ಖಂಡಿಸ್ತೀವಿ. ಇದು ಘಟನೆಗೆ ಮೊನ್ನೆ ಆಗಿದೆ ಸಾಲ್ಗೋಡ್ನಲ್ಲಿ ಹೊನ್ನಾವರ, ಅದಕ್ಕೆ ಘಟನೆಗೆ ನಾವು ಖಂಡಿಸ್ತೀವಿ. Thank
ಒಂದು ತಾಲೂಕು ಒಂದು ಗ್ರಾಮದ ಹೆಸರು ಹೇಳಿಕೊಂಡು ಅದು ಹೈಲೈಟ್ ಮಾಡೋದು ಇದು ಸರಿಯಲ್ಲ ಅಂತ ಕೂಡ ತಮ್ಮ ಮುಖಾಂತರ ಇಡೀ ಜಿಲ್ಲೆಯ ಜನತೆಗೆ ನಾವು ಕೋರ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಈ ಒಂದು ಘಟನೆ ಆದದ್ದು ಇನ್ನೂ ಮುಂದೆ ಇಂಥದ್ದು ಘಟನೆ ಆಗಬಾರದು. ಆ ನಿಟ್ಟಿನಲ್ಲಿ ಯಾವ ರೀತಿಯ ಸಹಕಾರ ಸಹಯೋಗ ನಮ್ಮಿಂದ ಡಿಪಾರ್ಟ್ಮೆಂಟ್ ಅವರಿಗೆ ಅಥವಾ ಯಾರಿಗೂ ಬೇಕಾದಲ್ಲಿ ನಾವು ಇರ್ತೇವೆ ಮತ್ತು ನಮ್ಮ ಜಿಲ್ಲೆಯನ್ನು ಕಟ್ಟಲಿಕ್ಕೆ, ಒಳ್ಳೆಯ ನಾಡು ಮಾಡಲಿಕ್ಕೆ ನಮ್ಮ ಸಹಕಾರ ಯಾವತ್ತಿಗೂ ಇರ್ತೇವೆ ಅಂತ ನಾವು ಡಿಪಾ I mean S P ಸಾಹೇಬರಿಗೆ ನೇರವಾಗಿ ಹೇಳಿದ್ದೇವೆ. Thank you. ಕಳೆದ ಎರಡು ವರ್ಷಗಳಿಂದ ಇಂಥ ಘಟನೆ ಭಟ್ಕಳದಲ್ಲೇ ಅಲ್ಲ, ಇಡೀ ಡಿಸ್ಟಿಕ್ಕಲ್ಲಿ ನೀವು ಬೇಕಾದರೆ ಇಲ್ಲಿ ನೋಡ್ಬೋದು ನೀವು ಎಷ್ಟು ರಿಪೋರ್ಟ್ ಆಗಿದೆ, ಎಷ್ಟು ಜನ ಇದ್ದಾರೆ ಅಂತ. ಅಂಥ ಘಟನೆ ನಮ್ಮ ಮುಂದೆ ಬಂದಾಗ ನಾವು ಡಿಪಾರ್ಟ್ಮೆಂಟ್ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಇರಲಿ ಅಥವಾ ಡಿ ವೈ ಎಸ್ ಪಿ ಇರಲಿ ಅವರ ಅವರ ಸಮಕ್ಷಮ ಮಾತಾಡಿಕೊಂಡು ಇಂಥ ಘಟನೆ ಆಗಬಾರದು, ಇಂಥದ್ದು ಏನೋ ವಿಷಯ ಮುಂದೆ ಬಂದರೆ ತಮ್ಮ ಗಮನಕ್ಕೂ ಕೂಡ ತರಿಸಿ ನಾವು ಕೂಡ ಸಾಮಾಜಿಕ ನಮ್ಮ ಒಂದು ಸೋಷಿಯಲ್ ಆರ್ಗನೈಸೇಷನ್ ಭಟ್ಕಳ ತಂಜೀಮ್ ಅಂದರೆ ಅತಿ ಹಳೆಯ ಆರ್ಗನೈಸೇಷನ್. ಆ ಕಾರಣ ನಾವು ಸಾಮಾಜಿಕ ದೃಷ್ಟಿಯಿಂದ ಅತಿ ಸ್ಟ್ರಾಂಗ್ ಆಗಿ ಏನು ಮಾಡಬೇಕು ಅದನ್ನು ಮಾಡಲಿಕ್ಕೆ ಮುಂದೆ ಬಂದಿದ್ದು. ಅದು ಕೂಡ ಇಂಥ ಇನ್ಸಿಡೆಂಟ್ ಜಾಸ್ತಿ ಆದಾಗ ನಾವೇ ತಂಜೀಮಲ್ಲಿ ಕೂತ್ಕೊಂಡು ಇಂಥ ಇನ್ಸಿಡೆಂಟ್ ಬರ್ತಾ ಉಂಟು, ಇದು ಕಂಟ್ರೋಲಿಗೆ ಬರಬೇಕು, ಯಾವಾಗ ತನ್ ಯಾವ ತನಕ ಇದು ಕಂಟ್ರೋಲಿಗೆ ಬರುವುದಿಲ್ಲ ಅಷ್ಟು ತನಕ ನಾವು ನೀವು ಹೇಳಿದಕ್ಕೆ ಇದಕ್ಕೆ ನಾವು ಕೂಡ ಸ್ಟಾಪ್ ಮಾಡೋಣ ಅಂತ ಒಂದು ನಿರ್ಧಾರ ಮಾಡಿದ್ದು. ಅದು ಎರಡು ವರ್ಷ ಹಿಂದೆ ಹೆಚ್ಚು ಕಡಿಮೆ. ಯಾವ ಥರ ಅಂತ ಹೇಳಿದರೆ ಇನ್ಸಿಡೆಂಟ್ ಹೆಚ್ಚಾಗ್ತಾ ಇತ್ತು, ಆಕ್ಕೋಸ್ಕರ ಒಂದು ಹಂತ ಒಂದು ಟೈಮ್ ಪೀರಿಯಡ್ಗೋಸ್ಕರ ನಾವು ಭಟ್ಕಳದಲ್ಲಿ ಮಾಂಸವನ್ನು ತಿನ್ನಬಾರದು ಅಂತ ಒಂದು ಡೈರೆಕ್ಷನ್ ಕೊಟ್ಟಿದ್ದೇವೆ.